ಆಗ್ಬಾರ್ದು ಇಲ್ಲೇ ಯಾವ್ದೇ ಒಂದು ಸಮಾಜದಲ್ಲಿ ಯಾವ್ದೇ ಒಂದು ದೇಶದಲ್ಲಿ ಅಥವಾ ಯಾವ್ದೇ ಒಂದು ರಾಜ್ಯದಲ್ಲಿ ಆಗ್ಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಖಂಡನೆ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಬಹಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗುದಿಲ್ಲ ಯಾಕಂದ್ರೆ ಈ ತರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂತ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನ ನಾನು ವಿಶ್ಲೇಷಣೆ ಮಾಡಿ ವೈಫಿಕೇಶನ್ ಮಾಡಕ್ ಹೋಗೋದಿಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಲೆಟ್ ಅಸ್ ನಾಟ್ ಬ್ಲೇಮ್ ಎನಿ ಬಡಿ ಇಫ್ ಯು ಆರ್ ಗಾಟ್ ಗಾಟ್ಸ್ ಇಫ್ ಯು ಗಾಟ್ ಪೊಲಿಟಿಕಲ್ ಆಲ್ ಅಡ್ರೆಸ್ ಟು ದಟ್ ಒಂದು ರೂಲ್ ಹೌದ್ರಿ ಡ್ರಗ್ಸ್ ಈಗ ನೀವು ಕೇಳಿದ ಪ್ರಶ್ನೆ ಉತ್ತರ ಕೊಡ್ಬೇಕು ನಾನು ಕೊಡಬಾರ್ದು ಅಂತಿದ್ದೆ ಡ್ರಗ್ಸ್ ಬರ್ಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ನಿಂದ ಕೂಡ ಡ್ರಗ್ಸ್ ಬರ್ಲತ್ತೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಿಸಿ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗೆ ಡ್ರಗ್ಸ್ ಕನೆಕ್ಟ್ ಮಾಡಿ ಈ ಮಾತನಾಡತ ಅಡ್ರೆಸ್ ಮಾಡ್ತೇವೆ இட்ஸ் யூனிவர்சல் சேரி இது ஐ பி எல் பெட்டிங் சேரி இது டிரஸ் அதுக்கு லிங்க் பாடா லெட்ஸ் நாட் டைவர்டெட் ஐ ஆம் வெரி சூர் ಬಟ್ ಮುಂದ್ ಬರ್ತಕ್ಕಂಥಗಳಲ್ಲಿ ಒಂದ್ ಎನ್ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು ಯಾರ ಈ ರೀತಿ ಮಾಡಿದ್ರೆ ಈ ಎನ್ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ ಬುಲ್ಡೋಸರ್ ಹಾಕಬೇಕು ಸಿಗ್ತಾ ಇದೆ ಈಗ ನಾನು ನಾನು ಈಗ ಕೊಟ್ಟರೆ ಸರಿ ಬಂದ್ರೆ ಇನ್ಸಿಡೆಂಟ್ ಬೇರೆ ಇದೆ ಈಗ ಇನ್ಸಿಡೆಂಟ್ ಕಿನ್ನ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕಂಬ ಉದ್ದೇಶ ಇದೆ ಇನ್ಸಿಡೆಂಟ್ ಇರ್ತಕ್ಕಂಥದ್ದು ಫಾರ್ ದ ಫ್ಯಾಮಿಲಿ ಇರಬೇಕು ಈ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇದನ್ನ ಇಶ್ಯೂ ತಗೊಂಡು ಪೊಲಿಟಿಕ್ಸ್ ಮಾಡ್ಕೆ ನಾನು ಹೋಗಿ ಅಂದ್ರೆ ನಿನ್ನೆ ಆಗುದಿಲ್ಲ ಜೋಶಿ ಅವರು ಇವತ್ತು ಬೊಮ್ಮಾಯಿ ಅವರು ಹಾಗೆ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ದು ಒಂದೇ ಲವ್ ಜಹಾಜ್ ಎಂಗಲ್ ಇದೆ ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಆಗಿದ್ದಕ್ಕೆ ಕೊಲೆ ಮಾಡಿದ್ರು ಎಸ್ ಐ ಟಿ ತನಿಖೆಗೆ ಒಪ್ಪಿಸಿ ಅಂತ ಕೇಳ್ತಾ ಅದನ್ನೆಲ್ಲ ಮುಂದೆ ಮಾತನಾಡೋಣ ಈಗ ಅವ್ರ ಕಮೆಂಟ್ಸ್ ಏನಿದೆ ಲವ್ ಜಿಯಾದ ಕಮೆಂಟ್ ಇದೆ ಇದನ್ನ ಏನ್ ಅರ್ಥ ಏನು ಸೊ ಈ ತರದ ಬಹಳ ಇನ್ಸಿಡೆಂಟ್ಸ್ ಎಲ್ಲಾ ಸಮಾಜದಲ್ಲಿ ಆಗ್ತಾವೆ ಈಗ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ ಐ ಡೋಂಟ್ ವಾಂಟ್ ಕ್ರಾಸ್ ದ ಲೈನ್ ಅಂಡ್ ಸ್ಪೀಕರ್ ಯಾಕಂದ್ರೆ ಈಗ ಬಂದಿರತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ ಯಾರು ತಪ್ಪಿದ್ರು ಅವ್ನಿಗೆ ಕಠಿಣ ಕ್ರಮ ಆಗ್ಬೇಕು ಶಿಕ್ಷೆ ಆಗ್ಬೇಕು ಅಂತದಿದೆ ಅದನ್ನ ಬಿಟ್ಕೊಂಡು ಮೇಲ್ ಮಾತಾಡಿ ಏನ್ ಮಾಡ್ತಾರೆ ಅಲ್ಲ ಸರ್ ಈಗ ಒಂದು ಸಮುದಾಯಕ್ಕೆ ಪ್ರಚೋದನೆ ಕೊಡ್ತಾ ಇರೋದು ಒಂದು ಸಮುದಾಯಕ್ಕೆ ಈ ರೀತಿ ಕ್ರೈಮ್ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇರೋದಕ್ಕೆ ಕಾರಣ ಅದೇ ಯಾಕೆ ಮಾಡ್ಬೇಕಂತ ಇವತ್ತು ಸುಮ್ಮನೆ ಹೇಳ ನಿಮಗೆ ರಿಪೋರ್ಟ್ ಎನ್ ಆರ್ ಬಿ ರಿಪೋರ್ಟ್ ನೋಡಿದ್ರೆ